ಮುದ್ದೆ, ಹುಳ್ಳಿಕಟ್ಟು ಕಾಳು.
ಹಾಯ್, ಹಲೋ, ನಮಸ್ಕಾರ. Jaanu Kannada vlogs ಗೆ ಸ್ವಾಗತ. ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೆ, ಹುಳ್ಳಿಕಟ್ಟು. ಒಂದೇ ಸ್ಮಾಲ್ ಸೈಜ್ ಸ್ಮಾಲ್ ಕಪ್ಪಲ್ಲಿ ನಾನು 2 ಲೋಟ ಹುಳ್ಳಿಕಾಳು ತೊಗೊಂಡಿದ್ದೆ.
ಒಣ ಹುಳ್ಳಿಕಾಳು ತೊಗೊಂಡಿದ್ದೆ, ಎಲ್ಲ ಕ್ಲೀನ್ ಮಾಡಿ
ಇದು ಹುಳ, ಆಮೇಲೆ ಇನ್ನೂ ಒಂದು ಏನೋ ಬರ್ತದೆ, ಇಷ್ಟಿಷ್ಟು ದಪ್ಪ ಇರ್ತವೆ, ಅದು ಸೇಮ್ ಹುಳ್ಳಿಕಾಳು ಥರನೇ ಇರ್ತವೆ. ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ. ಒಂದು ಸ್ವಲ್ಪ ಉಪ್ಪು ಹಾಕ್ಬಿಡ್ಬೇಕು ಈಗಲೇ. ಉಪ್ಪು ಏನಕ್ಕೆ ಹಾಕೋದು ಅಂದರೆ ಬೇಗ ಬೇಯತ್ತೆ ಅನ್ನೋ ಕಾರಣಕ್ಕೆ. ಇದ್ರ ಜೊತೆಗೆ ಸ್ವಲ್ಪ ಇದು ಸೋಡಾ ಪುಡಿ ಹಾಕಿದ್ರು ಇನ್ನೂ ಬೇಗ ಬೇಯುತ್ತೆ. ಇದು ಒಂದು 3-4 ವಿಷಲ್ ಹೊಡಿಸ್ತಾ ಇದ್ದೀನಿ.
ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ದಪ್ಪ ದಪ್ಪ ಬೆಳ್ಳುಳ್ಳಿ ಅದು.
ವಿಷಲ್ ಹೊಡೆಯೋಕ್ಕಿಟ್ಟು ಖಾರಕ್ಕೆ ಜೋಡಿಸ್ತಾ ಇದ್ದೆ.
ಇದು ಒಗ್ಗರಣೆಗೆ, ಕಾಳು ಒಗ್ಗರಣೆಗೆ ಸ್ವಲ್ಪ ಕಾಯಿ, ಒಂದು ಎರಡು ಈರುಳ್ಳಿ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಒಂದೆರಡು ಈರುಳ್ಳಿ ಉದ್ದುದ್ದು
ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಬಟ್ ಒಣಮೆಣ್ಸಿನ್ಕಾಯಿ ನಮ್ಮನೇಲಿ ಇಲ್ಲ, ಅದಕ್ಕೋಸ್ಕರ ನಾನು ಖಾರದ ಪುಡಿ, ಸಾಂಬಾರಿಗೂ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಒಗ್ಗರಣೆಗೆ ಒಂದೇ ಒಂದು ಸಣ್ಣ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಇದಕ್ಕೊಂದು ಸ್ವಲ್ಪ ಸಾಸಿವೆ ಹಾಕಿದ್ದೆ, ಅದು ಸ್ಕಿಪ್ ಆಗಿದೆ. ಸಾಸಿವೆ ಹಾಕಿದ್ದೆ, ಅದು ಸ್ಕಿಪ್ ಆಗಿದೆ. ಆಮೇಲೆ ನೋಡಿ, ಹುಳ್ಳಿಕಾಳು ಚೆನ್ನಾಗಿ ಬೆಂದಿದೆ. ಈ ಥರ ಬೇಯಬೇಕು. ತಿನ್ನೋಕ್ಕೆ ಸ್ವಲ್ಪ ಸ್ಮೂತಾಗಿದ್ರೇ ಚೆಂದ. ಮಕ್ಕಳು ಈಗ ಅಲ್ಲಿಲ್ದರೆಲ್ಲ ತಿಂತಾರಲ್ವ, ಅದಕ್ಕೋಸ್ಕರನೇ ಸ್ಮೂತಾಗಿ ಬೇಯಿಸ್ಕೋಬೇಕು. ಇನ್ನೂ ಒಂದು ವಿಷಲ್ ಹೊಡೆಸ್ಕೋಬೋದಾಗಿತ್ತು, ಬಟ್ ಸಾಕು ಇಷ್ಟೇ. ಇದಾದಮೇಲೆ ಸ್ವಲ್ಪ ಒಂದು ಬಾಣಲಿ, ಒಂದು ಅದೇ ಕುಕ್ಕರ್ ತೊಗೊಂಡಿದ್ದೀನಿ. ಆ ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಬಿಟ್ಟಿದ್ದೀನಿ. ಎಣ್ಣೆ ಬಿಟ್ಟು ಇದಕ್ಕೆ ಕರ್ಬೇವಿನ ಸೊಪ್ಪು ಕೂಡ ಹಾಕೋಬೋದು, ಸಾಸಿವೆ, ಜೀರಿಗೆ ಎಲ್ಲ ಹಾಕೋಬೋದು, ಸಾಸಿವೆ ಹಾಕೋಬೋದು. ಸಾಸಿವೆ ಹಾಕಿದ್ದೀನಿ, ಈರುಳ್ಳಿ, ಆಮೇಲೆ ಇದು ಫ್ರೈ ಮಾಡ್ಕೊಳಕ್ಕೆ ಸಾಂಬಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಎಷ್ಟು ಎಣ್ಣೆಲಿ ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಎಣ್ಣೆಯಲ್ಲೇ ಅದು ಫ್ರೈ ಆಗಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾಯಿದ್ದೀನಿ. ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು ಎರಡೂ ಹಾಕ್ತಾಯಿದ್ದೀನಿ. ಮೊದಲೇ ಹೇಳ್ದಂಗೆ ಒಣಮೆಣ್ಸಿನ್ಕಾಯಿ ಇದ್ದರೆ ಹುರ್ಕೊಂಡು, ಎಣ್ಣೆಲಿ ಹುರ್ಕೊಂಡು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮನೇಲಿ ಒಣಮೆಣ್ಸಿನ್ಕಾಯಿ ಇಲ್ಲ, ಅದಕ್ಕೋಸ್ಕರ ನಾನು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಇದಾಗಿದೆ ಸ್ವಲ್ಪ, ಇದು ಆರಲಿ. ಆರಿದ್ಮೇಲೆ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇದಕ್ಕೆ ಅದೇ ಹೇಳಿದ್ನಲ್ಲ, ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ಬೋದು ಅಂತ. ಇಲ್ಲಾಂದರೆ ಸ್ವಲ್ಪ ಖಾರದ ಪುಡಿನೇ ಯೂಸ್ ಮಾಡ್ತಾಯಿದ್ದೀನಿ. ಅದೇ ಪಾತ್ರೆಗೆ ಅದು ಆರಲಿ, ಮಸಾಲೆ ರುಬ್ಬಕ್ಕೆ ಹಾಕಿದ್ದಲ್ಲ ಅದು ಆರಲಿ. ಇವಾಗ ಕಾಳು ಹೆಂಗೆ ಒಗ್ಗರಣೆ ಮಾಡೋದು ಅಂತ ತೋರಿಸ್ತೀನಿ. ಅದೇ ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಬಿಟ್ಟು ಈರುಳ್ಳಿ ಹಾಕಿದ್ದೀನಿ. ಇದೇ ಟೈಮಲ್ಲಿ ಒಣಮೆಣ್ಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು ನೀವು. ಒಂದು ಸ್ವಲ್ಪ ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕಾಳಿಗೆ ಹಾಕಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು.
ಇದಾದಮೇಲೆ ಸ್ವಲ್ಪ ಫ್ರೈ ಆಗಲಿ ಇದು. ಸ್ವಲ್ಪ ಕಾಯಿ ಹಾಕಿದ್ದೀನಿ. ಕಾಯಿ ಮತ್ತು ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಆಮೇಲೆ ಕಾಳು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ದೀನಿ. ಕಾಳಿಷ್ಟೇ. ಈಗಲೇ ಖಾರ ಇಲ್ಲ ಅಂದರೆ ಖಾರ ಹಾಕ್ಕೊಳ್ಳಿ, ಉಪ್ಪಿಲ್ಲ ಅಂದರೆ ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಮಾಗಿಸ್ಕೊಳ್ರಿ, ಒಂದು ಒಂದು ನಿಮಿಷ ಮಾಗಿಸಿ ಸಾಕು. ಒಂದು ಸ್ವಲ್ಪ ರುಬ್ಬಕ್ಕೆ, ಮಸಾಲೆಗೆ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಸಾಂಬಾರಿಗೆ ಮೊದಲೇ ಒಗ್ಗರಣೆ ಮಾಡಿದ್ದೆ. ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡಿ ಆ ಕಟ್ಟೆಲ್ಲ ಇದಕ್ಕೆ ಹಾಕಿದ್ದೆ. ಇದಕ್ಕೆ ಒಂದು ಸ್ವಲ್ಪ ತುಂಬಿ ಮಸಾಲೆ ಎಲ್ಲ ಕಾಳು ಹುರಿದಿಟ್ಕೊಂಡಿರೋ ಅಂಥದ್ದು ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ ಹುರಿದಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಒಂದು ಸ್ವಲ್ಪ ಕಟ್ಟಿನ ನೀರೇ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಿದ್ರೆ ಟೇಸ್ಟ್ ಬರೋಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ಹುಣಸೆಹಣ್ಣು ಹಂಗೆ ಬೇಕಾದ್ರೂ ಹಾಕ್ಕೊಬೋದು, ಇಲ್ಲ ನೆನೆಸ್ಬೇಕಾದ್ರೂ ಹಾಕ್ಕೊಬೋದು. ನೆನೆಸಿದ್ರೆ ಬೇಗ ನುಣ್ಣಗಾಗತ್ತೆ ಅನ್ನೋದು ಅಷ್ಟೇ. ಸ್ವಲ್ಪ ಅದು ನೀರು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ. ಇದು ಫುಲ್ಲು ಪೇಸ್ಟಾಗಿ ರುಬ್ಕೊಂಡಿದ್ದೀನಿ ಈಗ ನೋಡ್ಕೋಬೋದು. ಪೇಸ್ಟಾಗಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ತರ್ತರಿಯಾಗಿದ್ದರೆ ಸಾರೇ ಒಂದು ಕಡೆಗೆ, ಮಸಾಲೆನೇ ಒಂದು ಕಡೆಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ. ಆಮೇಲೆ ಇದೆಲ್ಲ ಆದಮೇಲೆ ತುಂಬ ಈಗಲೇ ನೋಡ್ಕೊಳ್ಳಿ, ಉಪ್ಪು ಖಾರ ಇಲ್ಲ ಹುಳಿ ಬೇಕಂದರೆ ಹುಳಿ ಬಿಟ್ಕೊಳ್ಳಿ, ಖಾರ ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ ಆ್ಯಡ್ ಮಾಡಿ, ಇಲ್ಲ ಉಪ್ಪಿಲ್ಲ ಅಂದರೆ ಉಪ್ಪು ಹಾಕ್ಕೊಳ್ಳಿ. ಅಷ್ಟೇ. ಇದು ನೈಟ್ ಮುದ್ದೆ ಮಾಡಿದ್ದೆ.